ಅಂಬೆಯ ನೋಡಿರಮ್ಮ ಜಗದಂಬೆಯ ನೋಡಿರಮ್ಮ, ಆಶ್ವೀಜ ಮಾಸವಮ್ಮ ನವರಾತ್ರಿಯು ಬಂದಿತಮ್ಮ. ಅಂಬೆಯ ನೋಡಿರಮ್ಮ ಜಗದಂಬೆಯ ನೋಡಿರಮ್ಮ, ಆಶ್ವೀಜ ಮಾಸವಮ್ಮ ನವರಾತ್ರಿಯು ಬಂದಿತಮ್ಮ. ಪಾಡ್ಯಮಿ ಶೈಲಪುತ್ರಿ ಶ್ರವಣ ಮಾಡಿರಮ್ಮ, ಬಿದಿಗೆಯ ಬ್ರಹ್ಮಚರಣಿ ಕೀರ್ತನೆಯಮ್ಮ. ಪಾಡ್ಯಮಿ ಶೈಲಪುತ್ರಿ ಶ್ರವಣ ಮಾಡಿರಮ್ಮ, ಬಿದಿಗೆಯ ಬ್ರಹ್ಮಚರಣಿ ಕೀರ್ತನೆಯಮ್ಮ. ತದಿಗೆಯ ಚಂದ್ರಘಂಟ ಸ್ಮರಣೆ ಗೈರಮ್ಮ, ತದಿಗೆಯ ಚಂದ್ರಘಂಟ ಸ್ಮರಣೆ ಗೈರಮ್ಮ. ಚೌತಿಯ ಕೂಷ್ಮಾಂಡ ದೇವಿ ಪಾದ ಸೇವೆಯಮ್ಮ, ಚೌತಿಯ ಕೂಷ್ಮಾಂಡ ದೇವಿ ಪಾದ ಸೇವೆಯಮ್ಮ. ಅಂಬೆಯ ನೋಡಿರಮ್ಮ ಜಗದಂಬೆಯ ನೋಡಿರಮ್ಮ, ಆಶ್ವೀಜ ಮಾಸವಮ್ಮ ನವರಾತ್ರಿಯು ಬಂದಿತಮ್ಮ. ಪಂಚಮಿಯ ಸ್ಕಂದ ಮಾತೆ ಅರ್ಚನೆಯಮ್ಮ, ಷಷ್ಠಿಲಿ ಕಾತ್ಯಾಯಿನಿ ವಂದನೆಯಮ್ಮ. ಪಂಚಮಿಯ ಸ್ಕಂದ ಮಾತೆ ಅರ್ಚನೆಯಮ್ಮ, ಷಷ್ಠೀಲಿ ಕಾತ್ಯಾಯಿನಿ ವಂದನೆಯಮ್ಮ. ಸಪ್ತಮಿಯ ಕಾಳರಾತ್ರಿ ದಾಸರಾಗಿರಮ್ಮ, ಸಪ್ತಮಿಯ ಕಾಳರಾತ್ರಿ ದಾಸರಾಗಿರಮ್ಮ. ಅಷ್ಟಮಿಯ ಮಹಾಗೌರಿ ಸಖ್ಯ ಪಡೆಯಿರಮ್ಮ, ಅಷ್ಟಮಿಯ ಮಹಾಗೌರಿ ಸಖ್ಯ ಪಡೆಯಿರಮ್ಮ. ಅಂಬೆಯ ನೋಡಿರಮ್ಮ ಜಗದಂಬೆಯ ನೋಡಿರಮ್ಮ, ಆಶ್ವೀಜ ಮಾಸವಮ್ಮ ನವರಾತ್ರಿಯು ಬಂದಿತಮ್ಮ. ನವಮಿಯ ಸಿದ್ಧಿದಾತ್ರಿ ಆತ್ಮದ ನಿವೇದನೆ, ನವದುರ್ಗ ಪೂಜೆಯಲ್ಲಿ ನವವಿಧ ಭಕ್ತಿಯಮ್ಮ. ನವಮಿಯ ಸಿದ್ಧಿದಾತ್ರಿ ಆತ್ಮದ ನಿವೇದನೆ, ನವದುರ್ಗ ಪೂಜೆಯಲ್ಲಿ ನವವಿಧ ಭಕ್ತಿಯಮ್ಮ. ನವವರ್ಣ ದೇವಿಯನ್ನು ಆರಾಧನೆ ಮಾಡಿರಮ್ಮ, ನವವರ್ಣ ದೇವಿಯನ್ನು ಆರಾಧನೆ ಮಾಡಿರಮ್ಮ. ನವನಿಧಿ ಭಾಗ್ಯವನ್ನು ಪಡೆದು ಧನ್ಯರಾಗಿರಮ್ಮ, ನವನಿಧಿ ಭಾಗ್ಯವನ್ನು ಪಡೆದು ಧನ್ಯರಾಗಿರಮ್ಮ. ಅಂಬೆಯ ನೋಡಿರಮ್ಮ ಜಗದಂಬೆಯ ನೋಡಿರಮ್ಮ, ಆಶ್ವೀಜ ಮಾಸವಮ್ಮ ನವರಾತ್ರಿಯು ಬಂದಿತಮ್ಮ, ನವರಾತ್ರಿಯು ಬಂದಿತಮ್ಮ, ನವರಾತ್ರಿಯು ಬಂದಿತಮ್ಮ.